SLN ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಕುಂದಲಗುರ್ಕಿ ಗ್ರಾಮದಲ್ಲಿ ರಾಜೀವ್ ಗೌಡ ಕ್ರಿಕೆಟ್ ಕಪ್ ಟೂರ್ನಮೆಂಟ್ನಲ್ಲಿ ಉಲಪನಹಳ್ಳಿ ಕ್ರಿಕೆಟ್ ಆಟಗಾರರು ಪ್ರಥಮ ಸ್ಥಾನ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಕುಂದಲಗುರ್ಕಿ ಗ್ರಾಮದಲ್ಲಿ ಎಬಿಡಿ ಗ್ರೂಪ್ ಟ್ರಸ್ಟ್ ಹಾಗೂ ಕೆಜಿಕೆ ಬಾಯ್ಸ್ ವತಿಯಿಂದ ರಾಜೀವ್ ಗೌಡ ಕ್ರಿಕೆಟ್ ಕಪ್ ಟೂರ್ನಿಮೆಂಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರಾಜೀವ್ ಗೌಡ ಕ್ರಿಕೆಟ್ ಕಪ್ ಟೂರ್ನಮೆಂಟ್ ಪಂದ್ಯಾವಳಿಗಳಿಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಬಿವಿ ರಾಜೀವ್ ಗೌಡರವರು ಕೊನೆ ಸೆಮಿಫೈನಲ್ ವೀಕ್ಷಣೆ ಮಾಡಿದರು. ನಂತರ ರಾಜೀವ್ ಗೌಡ ಕ್ರಿಕೆಟ್ ಕಪ್ ಪಂದ್ಯಾವಳಿಯಲ್ಲಿ ಗೆದ್ದಂತಹ ಪಂದ್ಯಾವಳಿಗಳಿಗೆ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ, ತೃತೀಯ ಸ್ಥಾನ ಎಂಬ ಮೂರು ಬಹುಮಾನಗಳು ಹಾಗೂ ಟ್ರೋಫಿಯನ್ನು ವಿತರಣೆ ಮಾಡಿದರು. ರಾಜೀವ್ ಗೌಡ ಕ್ರಿಕೆಟ್ ಕಪ್ ಟೂರ್ನಮೆಂಟ್ ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನವಾಗಿ 40,000 ನಗದು ಮತ್ತು ಒಂದು ಟ್ರೋಫಿ ಹಾಗೂ ದ್ವಿತೀಯ ಬಹುಮಾನ 30,000 ನಗದು ಮತ್ತು ಟ್ರೋಫಿ ಹಾಗೂ ತೃತೀಯ ಬಹುಮಾನ 10,000 ಹಾಗೂ ಟ್ರೋಫಿಯನ್ನು ಎಬಿಡಿ ಗ್ರೂಪ್ ಟ್ರಸ್ಟ್ ಮತ್ತು ಕೆಜಿಕೆ ಬಾಯ್ಸ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ಬಿವಿ ರಾಜೀವ್ ಗೌಡರವರಿಂದ ಬಹುಮಾನ ಆಯೋಜನೆ ಮಾಡಲಾಗಿತ್ತು. ರಾಜೀವ್ ಗೌಡ ಕ್ರಿಕೆಟ್ ಕಪ್ ಟೂರ್ನಮೆಂಟ್ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಪಡೆದ ಉಲಪನಹಳ್ಳಿ ಕ್ರಿಕೆಟ್ ಆಟಗಾರರು ಪ್ರಥಮ ಬಹುಮಾನ 40,000 ಚೆಕ್ ಮತ್ತು ಒಂದು ಟ್ರೋಫಿಯನ್ನು ಪಡೆಯುವಲ್ಲಿ ಯಶಸ್ವಿಗೊಳಿಸಿದರು. ರಾಜೀವ್ ಗೌಡ ಕ್ರಿಕೆಟ್ ಕಪ್ ಟೂರ್ನಮೆಂಟ್ ಪಂದ್ಯಾವಳಿಯಲ್ಲಿ ದ್ವಿತೀಯ ಬಹುಮಾನ ಪಡೆದ ಕುಂದಲಗುರ್ಕಿ ಗ್ರಾಮದ ಕ್ರಿಕೆಟ್ ಆಟಗಾರರು ದ್ವಿತೀಯ ಬಹುಮಾನ 30,000 ಚೆಕ್ ಹಾಗೂ ಒಂದು ಟ್ರೋಫಿ ಪಡೆಯುವಲ್ಲಿ ಯಶಸ್ವಿಯಾದರು. ರಾಜೀವ್ ಗೌಡ ಕ್ರಿಕೆಟ್ ಕಪ್ ಟೂರ್ನಮೆಂಟ್ ಪಂದ್ಯಾವಳಿಯಲ್ಲಿ ತೃತೀಯ ಸ್ಥಾನ ಪಡೆದ ಆದಿಗೆರೆ ಕ್ರಿಕೆಟ್ ಆಟಗಾರರು ತೃತೀಯ ಬಹುಮಾನ 10,000 ನಗದು ಹಣ ಮತ್ತು ಒಂದು ಟ್ರೋಫಿ ಪಡೆಯುವಲ್ಲಿ ಯಶಸ್ವಿಯಾದರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಬಿವಿ ರಾಜೀವ್ ಗೌಡ, ಮುಖಂಡರಾದ ಕುಂದಲಗುರ್ಕಿ ಮುನೀಂದ್ರ, ಕೃಷ್ಣಾರೆಡ್ಡಿ, ಮುನಿರೆಡ್ಡಿ, ವೆಂಕಟೇಶ್, ಚರಣ್, ಮುತ್ತೂರು ವೆಂಕಟೇಶ್, ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಇವತ್ತು ನಮ್ಮ KGK boys ಆಯೋಜನೆಯಲ್ಲಿ ರಘು ಮತ್ತು ತಂಡದವರು ಇವತ್ತು ಒಂದು ಏನು ಈ ಟೂರ್ನಿಮೆಂಟ್ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ಎಲ್ಲ ತಂಡಕ್ಕೆ ಹಾಗೂ ಈ ಒಂದು ಏನು ಟೂರ್ನಿಮೆಂಟ್ ಯಶಸ್ವಿಯಾಗಿ ನಡೆಯೋದಕ್ಕೆ ಎಲ್ಲ ನಮ್ಮ ಚರಣ್ ಇರ್ಬೋದು, ಎಲ್ಲ ನಮ್ಮ ಯುವಕರು, ಮೊದಲನೇದಾಗಿ ನಮ್ಮ ಮುಖಂಡರುಗಳು ಮುನೇಂದ್ರ ಅಣ್ಣವ್ರು ಇರ್ಬೋದು, ಕೃಷ್ಣಾರೆಡ್ಡಿ ಅಣ್ಣವ್ರು ಇರ್ಬೋದು, ಇದು ನಮ್ಮ ಮುನ್ರೆಡ್ಡಿ ಅಣ್ಣವ್ರು ಇರ್ಬೋದು, ವೆಂಕಟೇಶ್ ಅಣ್ಣವ್ರು ಇರ್ಬೋದು, ಎಲ್ಲ ನಮ್ಮ ಕುಂದಲಗುರ್ಕಿ ಪಂಚಾಯತಿ ಎಲ್ಲ ಮುಖಂಡರುಗಳು ಕೂಡ ಇವತ್ತು ಈ ಒಂದು ಟೂರ್ನಿಮೆಂಟ್ ನಡೆಸಲು ಎಲ್ಲರೂ ಕೂಡ ಸಹಕಾರಿಯಾಗಿದ್ದಾರೆ. ಇದು ಗ್ರಾಮ ಕ್ರೀಡೆ, ಗ್ರಾಮದಲ್ಲಿ ಇವತ್ತು ಒಂದು ಕ್ರೀಡೆಯನ್ನ ಏನು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕ್ರಿಕೆಟ್ ಆಡ್ತಾರೆ, ಅದನ್ನ ಇವತ್ತು ನಾವು ಟೂರ್ನಿಮೆಂಟ್ ಮಾಡಿ ಹಳ್ಳಿಗಳ ಮಟ್ಟದಿಂದ ಇಲ್ಲಿಂದ ಸೆಲೆಕ್ಷನ್ ಮಾಡಿದ್ರೇನೆ ನಮ್ಮ ನ್ಯಾಷನಲ್ಸ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ಸ್ಗೆ ಆಡಕ್ಕಾಗತ್ತೆ. ಅದಕ್ಕೆ ಇದನ್ನ ಉತ್ತೇಜಿಸುವ ಒಂದು ಉದ್ದೇಶದಿಂದ ನಾವು ಪ್ರತಿಯೊಂದು ಪಂಚಾಯಿತಿವಾರು ಒಂದು ಟೂರ್ನಿಮೆಂಟ್ನ ನಡೆಸಬೇಕು ಅಂತ ತೀರ್ಮಾನ ಮಾಡಿ ಈಗ ಮೊನ್ನೆ ತಾಲೂಕು ಮಟ್ಟದಲ್ಲಿ ಮಾಡಿದ್ವಿ. ಅದು ಬಹಳ ಯಶಸ್ವಿಯಾಗಿತ್ತು. ಇಲ್ಲಿರುವಂತ ಎಲ್ಲ ಕ್ರಿಕೆಟ್ ಪ್ರಿಯರು ಕೂಡ ಅದರಲ್ಲಿ ಭಾಗವಹಿಸಿರ್ತೀರಿ, ನಮ್ಮ ಮುಖಂಡರುಗಳು ಕೂಡ ಭಾಗವಹಿಸಿದ್ರು. ಅದು ನಮ್ಮ ಶಿಡ್ಲಘಟ್ಟ ಗ್ರೌಂಡ್ ಅಲ್ಲಿ ನಡೀತು, ಬಹಳ ಅದ್ದೂರಿಯಾಗಿ ತುಂಬಾ ಚೆನ್ನಾಗಿ ಸಕ್ಸಸ್ ಆಯ್ತು. ಆ ಸಕ್ಸಸ್ ಆಗಿದ್ ನೋಡಿ ತಾಲೂಕ್ ಮಟ್ಟದಲ್ಲಿ ನಡೆದಿದೆಯಲ್ಲ, ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ನಾವು ತಾಲೂಕ್ ಮಟ್ಟದಲ್ಲಿ ನಡೆದ್ರು ಕೂಡ ಅದನ್ನ ಒಂದೊಂದು ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅದನ್ನ ಬಹಳ ಅದ್ದೂರಿಯಾಗಿ ಮಾಡಬೇಕು ಅಂತ ಇಲ್ಲಿದ್ದಂತ ನಮ್ಮ KGK boys team ತಂಡದವರಿಂದ ಅಣ್ಣ ನಮ್ಮ ನಡೆಸ್ಬೇಕಣ್ಣ ಅಂತಂದ್ರು. ಖಂಡಿತ ನಡೆಸ್ರಿ, ಅದಕ್ಕೆ ಏನೇ ಸಹಕಾರ ಬೇಕು ಅಂದ್ರು ನಾನು ನಿಮ್ಮೊಟ್ಟಿಗೆ ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಅದೇ ರೀತಿ ಇವತ್ತು ಫೈನಲ್ಸ್ ನಡೀತಿದೆ. ಇಲ್ಲಿರುವಂತ ಎಲ್ಲ ಕ್ರಿಕೆಟ್ ಪ್ರಿಯರಿಗೂ ನಾನು ಹೇಳೋದೇನಂದ್ರೆ, ಈಗೇನ್ ತಾವೆಲ್ಲ ಇದರಲ್ಲಿ ಉತ್ಸಾಹದಿಂದ ಆಡ್ತಿದ್ದೀರಿ, ಮುಂದೆ ಒಂದಿನ ಈ ಭಾಗದಿಂದ ಕೂಡ ನಮ್ಮಲ್ಲಿ ವಿರಾಟ್ ಕೊಹ್ಲಿ ಇವಾಗ ಏನ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಲೀಡಿಂಗ್ ಅಲ್ಲಿ ಆಡ್ತಿದ್ದಾರೆ, ಇಲ್ಲಿಂದ ಕೂಡ ಒಬ್ಬ ವಿರಾಟ್ ಕೊಹ್ಲಿ ಹುಟ್ಟಬೇಕು, ಇಲ್ಲಿಂದ ಟೀಮ್ಗೆ ಇಂಟರ್ನ್ಯಾಷನಲ್ ಲೆವೆಲ್ ಆಡಬೇಕು, ಇಂಡಿಯನ್ ಟೀಮ್ ಅಲ್ಲಿ ಸೆಲೆಕ್ಟ್ ಆಗ್ಬೇಕು ಅನ್ನೋದು ಒಂದೇ ಉದ್ದೇಶ ನಮ್ದು. ಈ ಕ್ರೀಡೆನ ಉತ್ತೇಜಿಸೋದಕ್ಕೆ ಯಾವಾಗೂ ಕೂಡ ನಾವು ಸಿದ್ಧವಾಗಿರ್ತೀವಿ. ಈ ಕ್ರಿಕೆಟ್ ಪ್ಲೇಯರ್ಸ್ಗೆ ಯಾರಿಗೆ ಅರ್ಹರಿದ್ದೀರಿ ಅವ್ರಿಗೆ ಏನೇ ಸಹಕಾರ ಬೇಕಾದ್ರೂ ಖಂಡಿತ ನಾವು ಎಲ್ಲೇ ಟೂರ್ನಿಮೆಂಟ್ ಅಲ್ಲಿ ಹೋದಾಗೂ ಇದೇ ಮಾತನ್ನ ಹೇಳ್ತಿದೀವಿ, ಯಾವತ್ತೂ ಕೂಡ ನಿಮ್ಮೊಟ್ಟಿಗೆ ನಾವು ಇರ್ತೀವಿ. ಈ ರಾಜೀವ್ ಗೌಡ ಈ ಕ್ರಿಕೆಟ್ ಪ್ಲೇಯರ್ಸ್ ಯಾರಿದ್ದೀರಿ ಅವ್ರ ಜೊತೆಲಿ ಖಂಡಿತ ಇರ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಯಾರಲ್ಲಿ ಕಲೆ ಇದೆ ಅವ್ರಿಗೆ ಬೆಲೆ ಇದ್ದೇ ಇರ್ತದೆ, ಯಾರ ಕ್ರೀಡೆನಲ್ಲಿ ಆಸಕ್ತಿ ಇರ್ತದೆ, ಯಾರು ಒಳ್ಳೆ ಸ್ಕೋರ್ ಮಾಡ್ತೀರಿ, ಯಾವ ಟೀಮ್ ಚೆನ್ನಾಗ್ ಆಡ್ತೀರಿ, ಆ ಟೀಮ್ಗೆ ಯಾವತ್ತೂ ಬೆಲೆ ಇರ್ತದೆ. ಒಳ್ಳೇದಾಗ್ಲಿ, ಆಲ್ the best. ಈಗ ಯಾರ್ಯಾರು ಉಳ್ಕೊಂಡಿದ್ದೀರಾ ಅದರಲ್ಲಿ ಚೆನ್ನಾಗಿ ಗೌರವ ಉಳಿಸಿದಂತೆ ಆ ಟೀಮ್ ಅಲ್ಲಿ ಏನ್ ಆಡ್ತಿದ್ದೀರಿ ತಾವೆಲ್ಲರೂ ಕೂಡ ಶಕ್ತಿ ಮೀರಿ ಆಡ್ಬೇಕು. ಈಗೆಲ್ಲ ಎಲ್ಲಿಂದ ಎಲ್ಲೆಲ್ಲಿಂದ ಟೀಮ್ಗಳು ಬಂದಿದ್ದೀರೋ ನೀವು ಆ ಗೌರವ ಉಳಿಸ್ಬೇಕು ಅಂತಂದ್ರೆ ಎಲ್ಲರೂ ಸೀರಿಯಸ್ ಆಗಿ ಪ್ರಾಕ್ಟೀಸು ಮಾಡ್ಕೋಬೇಕು. ಇಲ್ಲಿ ಆಡಕ್ ಬರೋಕ್ ಮುಂಚಿತವಾಗಿ ತಾವೆಲ್ಲರೂ ಕೂಡ ಒಂದು ಪಣ ತೊಡಬೇಕು. ಟೀಮ್ ಪ್ರಿಪ್ರೇಷನ್ ಮಾಡ್ತೀರಿ, ಅವ ಮಾತಾಡ್ಕೊಂಡು ಏನೇ ಆಗ್ಲಿ ಗೆದ್ದೇ ತೀರ್ಬೇಕು ಅಂತ ಹೇಳ್ಬಿಟ್ಟು ತಾವೆಲ್ಲರೂ ಕೂಡ ತೀರ್ಮಾನ ಮಾಡ್ರಿ. ಇನ್ನು ಎಷ್ಟು ಮ್ಯಾಚ್ ಇದೆ ಅದರಲ್ಲಿ ಶತಪ್ರಯತ್ನ ಮಾಡಿ ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ರು ಕೂಡ ಒಬ್ಬರೇ ಗೆಲ್ಲಕ್ಕಾಗೋದು. ಪ್ರಯತ್ನ ಮಾಡಿ, ಯಾರಾದ್ರೂ ಆಗ್ಲಿ ಗೆದ್ದೋರ್ಗೆ ನಮ್ಮ ಕಡೆಯಿಂದ ವಿಶಸ್ ಇರುತ್ತೆ, ಸೋತೋರ್ಗೂ ಕೂಡ ನಮ್ಮ ಕಡೆಯಿಂದ ವಿಶಸ್ ಇರುತ್ತೆ. ಆಲ್ the best, ಒಳ್ಳೇದಾಗ್ಲಿ. ಧನ್ಯವಾದಗಳು, ನಮಸ್ಕಾರ.